ಒಳಗೆ ಮದ್ವೆ ಸಾಮಾನು ಎಲ್ಲ ಹೇರ್ಕೊಂಬಂದೇನಿ. ಇಲ್ಲೇ ಟಿಜಿರಿ ಅಂಗಡಿಗೆ ಬಂದೇನಿ, ಟಿಜಿರಿ ಹೇರ್ಕೋಬೇಕಾಗಿದೆ. ಎಲ್ಲಿ ಅಂದ್ರೆ ಹುಬ್ಳಿ ಸ್ಟೇಷನ್ ರೋಡ್ ಕಡೆ ಐತಿ. ಇಲ್ಲಿ ಐತಿ ನೋಡ್ರಿ ಸ್ಟೇಷನ್ ರೋಡ ಇದು. ಇಲ್ಲೇ ಗಾಡಿ ಲೋಡ್ ಮಾಡಾಕತ್ತೀವಿ ಈಗ. ಅವೆಲ್ಲ ಬಟರ್ ಮಾರ್ಕೆಟ್ನಾಗ ಹೋಗಿ ಹೇರ್ಕೊಂಬಂದೆ, ಅಲ್ಲಿ ಟ್ರಾಫಿಕ್ ಇತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲೊಂದು ಟಿಜಿರಿ ಐತಿ, ಟಿಜಿರಿ ಮತ್ತೊಂದು ಡ್ರೆಸ್ಸಿಂಗ್ ಟೇಬಲ್ ಐತಿ. ಅವೆರಡು ಹೇರ್ಕೊಂಡು ಹೋಗ್ಬೇಕು. ಮತ್ತು ಕೇಶಾಪುರ ಕಡೆ ಅಲ್ಲೊಂದು ಐತಿ ಕಾಟ್. Welcome back to my channel. ಈಗ ಮನೆಗೆ ಬಂದಿದ್ದೆ ನಾನು, ರಬಕವಿ ಖಾಲಿ ಮಾಡಿ ಸೀದಾ ಮನೆಗೆ ಬಂದಿದ್ದೆ. ಮತ್ತೊಂದು ಹೊರಗಿನ ಬಾಡಿಗೆ ಬಂದೈತೆ. ಟೈಮ್ ಕರೆಕ್ಟ್ ಈಗ ಏಳು ಗಂಟೆ ಆತ. ಈಗ ಹೊಂಟೇನಿ ಬಟರ್ ಮಾರ್ಕೆಟಿಗೆ ಹೋಗ್ಬೇಕು. ಹುಬ್ಳಿ ಬಟರ್ ಮಾರ್ಕೆಟ್ನಾಗ ಹೋಗಿ ಅಲ್ಲೇ ಮಟರ್ಲ್ ಐತಿ, ಅಲ್ಲಿಂದ ತುಂಬ್ಕೊಂಡು ಹೋಗ್ಬೇಕು. ಬರ್ರಿ ಹೋಗೋಣ. ಮೊದ್ಲೇ ಡೀಸೆಲ್ ಪಂಪಿಗೆ ಹೋಗೋಣ. ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಗಾಡಿ ಟ್ಯಾಂಕ್ ಫುಲ್ ಮಾಡ್ಸೋಣ. ಎಲ್ಲಿ ಏನಂತ ಮುಂದೆ ಹೇಳ್ತೇನೆ, ಬರ್ರಿ ಹೋಗೋಣ ಡೀಸೆಲ್ ಪಂಪಿಗೆ ಮೊದ್ಲು. ಈಗ ಎಲ್ಲಿದೇನಪ್ಪ ಅಂದ್ರೆ ಹುಬ್ಳಿ ಇಂದಿರಾನಗರ್ ಕಡೆ ಅದೀನಿ. ಇಂದಿರಾನಗರ್ ಕಡೆ ಇರೋ ರಿಲಯನ್ಸ್ ಪೆಟ್ರೋಲ್ ಪಂಪ್ ಇಲ್ಲೇ ಬಂದೇನಿ. ಈಗ ಇಲ್ಲೇ ಹೋಗಿ ಡೀಸೆಲ್ ಹಾಕೋನಿ. ಈಗ ಫುಲ್ ಟ್ಯಾಂಕ್ ಮಾಡಿಸ್ಬೇಕು. ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ. ನಮ್ಮ ಗಾಡ್ಯಾಗ ಆಗಲೇ ಐತಿ ಒಂದು ನಾಲ್ಕು ಪಾಯಿಂಟ್ ಐತಿ. ಆದ್ರೆ ನೋಡೋಣ ಎಷ್ಟು ಹಿಡಿದಿದ್ದು ಅಷ್ಟು ಫುಲ್ ಮಾಡಿಸ್ಕೊಂಡು ಹೋದ್ರಾತು ಇಲ್ಲಿಂದ. ಇವಾಗ ಬಂದೇನಿ ಈಗ. ನೋಡ್ರಿ ಇಲ್ಲಿ ಡೀಸೆಲ್ ಹಾಕ್ಸತ್ತೀನಿ, ಅನ್ನ ಹಾಕತಾನ ಡೀಸೆಲ್. ಈಗ ಎಷ್ಟಾಗೈತಪ್ಪ ಅಂದ್ರೆ ಹದಿನೈದು ನೂರು ರೂಪಾಯಿ ಸಮೀಪ ಆಗೈತಿ. ನೋಡೋಣ ಎಷ್ಟು ಹಿಡಿತದ ಅಂತೇಳಿ. ಫೈನಲ್ ಆಗಿ ಡೀಸೆಲ್ ಹದಿನಾರು ನೂರ ತೊಂಬತ್ತೊಂಬತ್ತು ರೂಪಾಯ್ದು ಹದಿನೆಂಟು ಪಾಯಿಂಟ್ ತೊಂಬತ್ತೇಳು ಲೀಟ್ರ್ ಹೋಗೈತಿ. ಎಲ್ಲಿದೇನಪ್ಪ ಅಂದ್ರೆ ಸೀದಾ ಅಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಕಮರಿಪೇಟೆಗೆ ಬಂದೇನಿ. ಕಮರಿಪೇಟೆ ಪೊಲೀಸ್ ಸ್ಟೇಷನ್ ಹಿಂದಿನ ರೋಡ್ ಇದೆ. ಇಲ್ಲೇ ಒಂದು ನಮ್ದು ಅಂಗಡಿ ಐತಿ, ಆ ಅಂಗಡಿ ಕಡೆ ಬರ್ರಿ ಅಂತ ಹೇಳ್ಯಾರ ಅವ್ರು. ಆ ಅಂಗಡಿ ಕಡೆ ಹೋಗೋಣ. ಮಾರ್ಕೆಟಿಂದ ಲೋಡ್ ಮಾಡ್ಕೊಂಡು ಇಲ್ಲೊಂದು ಟಿಜುರಿ ಹೇರಾಕೊಳಕ್ಕೆ ಬಂದೇನಿ ಈಗ. ಯಾಕಂದ್ರೆ ಇದು ಲೋಡ್ ಮಾಡಕತ್ತಿದ್ದ ಮದ್ವೆ ಸಾಮಾನು ಎಲ್ಲಿಪ್ಪ ಅಂದ್ರೆ ತಿಂತಿನಿ ಬ್ರಿಡ್ಜ್ ದೇವದುರ್ಗ ಕಡೆ ಅಂತ. ಒಳಗೆ ಮದ್ವೆ ಸಾಮಾನು ಎಲ್ಲ ಹೇರ್ಕೊಂಬಂದೇನಿ. ಇಲ್ಲಿ ಟಿಜಿರಿ ಅಂಗಡಿಗೆ ಬಂದೇನಿ, ಟಿಜಿರಿ ಹೇರ್ಕೋಬೇಕಾಗಿದೆ. ಎಲ್ಲಿ ಅಂದ್ರೆ ಹುಬ್ಳಿ ಸ್ಟೇಷನ್ ರೋಡ್ ಕಡೆ ಐತಿ. ಇಲ್ಲಿ ಐತಿ ನೋಡ್ರಿ ಸ್ಟೇಷನ್ ರೋಡ ಇದು. ಇಲ್ಲೇ ಗಾಡಿ ಲೋಡ್ ಮಾಡಾಕತ್ತೀವಿ ಈಗ. ಅವೆಲ್ಲ ಬಟರ್ ಮಾರ್ಕೆಟ್ನಾಗ ಹೋಗಿ ಹೇರ್ಕೊಂಬಂದೆ, ಅಲ್ಲಿ ಟ್ರಾಫಿಕ್ ಇತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲೊಂದು ಟಿಜಿರಿ ಐತಿ, ಟಿಜಿರಿ ಮತ್ತೊಂದು ಡ್ರೆಸ್ಸಿಂಗ್ ಟೇಬಲ್ ಐತಿ. ಅವೆರಡು ಹೇರ್ಕೊಂಡು ಹೋಗ್ಬೇಕು. ಮತ್ತು ಕೇಶಾಪುರ ಕಡೆ ಅಲ್ಲೊಂದು ಐತಿ ಕಾಟ್. ಇಲ್ಲೇ ತೊಗೊಳಕತ್ತಾರ ಅವ್ರು. ಇವ್ರ ನಮಗೆ ಬಾಡಿಗೆ ಹೇಳಿ ಸರ್, ಆನಂದ್ ಸರ್ ಅಂತಂತ ಹೇಳಿ ಏನಾರ ಇದ್ರು ಪಾಪ ನಮ್ಗೆ ಹೇಳ್ತಾರೆ ಇವ್ರು. ಇವರ ಹೇಳಿದ್ದೀಗ ಅವ್ರದ ರಿಲೇಷನ್ ಮದುವೆ ಐತಿ, ಅದಕ್ಕೆ ಲೋಡಿಂಗ್ ಮಾಡಾಕತ್ತೇನೆ ಈಗ. ಪ್ಯಾಕ್ ಮಾಡತ್ತಾರ ಟಿಜಿರಿ. ಇದೊಂದು ಡ್ರೆಸ್ಸಿಂಗ್ ಟೇಬಲ್ ಐತಿ ಬ್ಲ್ಯಾಕ್ ಕಲರಿಂದ, ಎರಡು ಹೇರ್ಕೊಂಡು ಹೋಗ್ಬೇಕು ಇಲ್ಲಿಂದ. ಈಗ ಇಲ್ಲಿ ಒಂದು ಟಿಜಿರಿ ಮತ್ತೊಂದು ಡ್ರೆಸ್ಸಿಂಗ್ ಟೇಬಲ್ ಅದೊಂದು ಲೋಡ್ ಮಾಡ್ಕೊಂಡೆ. ಲೋಡ್ ಮಾಡ್ಕೊಂಡೆ ಈಗ ಹೋಗುನ್ ಸೀದಾ.
ಮತ್ತು ಕೇಶಾಪುರಕ್ಕೆ ಹೋಗ್ಬೇಕು, ಅಲ್ಲೊಂದು ಕ್ವಾಟ್ ಐತಿ, ಅದೊಂದು ಕ್ವಾಟ್ ಒಂದು ಹಾಕೊಂಡು ಹೋಗ್ಬೇಕಂತೀಗ. ಫೈನಲ್ ಆಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಪೂರ ತಡ್ಪಲ್ ಹಾಕೊಂಡು ಇಲ್ಲಿ ಅವ್ರ ಮನೆ ಕಡೆ ಬಂದೀವಿ. ಎಲ್ಲಿ ಐತೆ ಅವ್ರ ಮನೆ ಮ್ಯಾಗ ಹೋಗಿ ಊಟ ಗೀಟ ಮಾಡಿ ಬಂದೀವಿ. ಈಗ ಇಲ್ಲಿಂದ ಸೀದಾ ಬಿಡ್ಬೇಕೀಗ. ಅಲ್ಲಿಂದ ಊಟ ಮಾಡಿ ಬಿಟ್ಟರು ಸೀದಾ ಕೇಶಾಪುರ ಸರ್ಕಲಿಗೆ ಬಂದೇವಿ. ಎಲ್ಲೇ ಹೊಡೆದು ಲೆಫ್ಟ್ ಹೊಡಿಬೇಕೀಗ. ಮಾಬು ಸಾಬರು ಸಿಕ್ಕಿದ್ದಾರೆ, ಗುಲ್ಬರ್ಗ ಹೋಗಿದ್ದವ ತುಂಬ್ಕೊಂಬರಕತ್ತಾನ. ಅದಕ್ಕೆ ಒಳ್ಳೆ ರಿಟರ್ನ್ ಮಾಬುವನ ಸಿಕ್ಕಾನ. ನಮ್ಮ ಗಾಡಿ ಇಲ್ಲಿ ಐತಿ, ಅವರು ಪಾಪ ಪಾಲ್ಟಿ ಗಾಡಿ ಹಾಕದಾರ. ನಾವೀಗ ಹೋಗುಣ. ಬರ್ಲಿ ಅಣ್ಣ ನಾನೇ. ಹಾಂ ಹಾಗರೊಕ್ಕಂತ ರಂಜಾನ್ ಸಿಕ್ಕ ಕಳಿಸ್ತೀನಿ. ಹಾಂ ಆಯ್ತು ಬಾರು. ರಂಜಾನ್ ಒಬ್ಬ ಸಿಕ್ಕಿದ್ದ ಇಲ್ಲೇ. ಇವ ಗುಲ್ಬರ್ಗದಿಂದ ಗದಗ ತುಂಬ್ಯಾನ, ಅವ ಬಿಜಾಪುರಿಂದ ಇದಕ್ಕೆ ತುಂಬ್ಯಾನ. ಈಗ ಎಲ್ಲಿದೀವಪ್ಪ ಅಂದ್ರೆ ನಮ್ಮದು ಗಾಡಿ ಇಲ್ಲೇ ಐತಿ. ಈಗ ನಮ್ಗೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಐತಿ ಬಸವನ ಬಾಗೇವಾಡಿ, ಅಷ್ಟು ದೂರ ಅದೇವಿ. ಆದ್ರೆ ಇವ ಹೊಂಟಾನ. ಹೋಗ ಮಕ ಗಿಕ ತಕೊಂಡು ಹೋಗ ಸೀದಾ. ಏಕೆ ಬಂದು ಪದಶಿರಿ ಮುಕ್ಕೊಂಬಿಟ್ಟಿನಿ ಇಲ್ಲಿ. ಹಾಂ ಅವರಿಬ್ಬರಿಗೆ ಭೇಟಿಯಾಗಿ ನಾನೀಗ ಬಸವನ ಬಾಗೇವಾಡಿ ರೀಚ್ ಆಗೇನಿ. ಇಲ್ಲಿಂದ ನೂರು ಕಿಲೋಮೀಟ್ರ್ ಐತಿ ಇನ್ನೂ ಹೋಗ್ಬೇಕು. ಕರೆಕ್ಟಾಗಿ ಈಗ ತಾಳಿಕೋಟೆ ರೀಚ್ ಆದೆ. ಟೈಮ್ ಮೂರುವರೆ ಆತು ಈಗ. ತಾಳಿಕೋಟೆ ಒಳಗದನಿ. ಇಲ್ಲಿಂದ ಎಪ್ಪತ್ತು ಕಿಲೋಮೀಟ್ರ್ ಐತಿ ನಾವಿನ್ನೂ ಖಾಲಿ ಮಾಡೋ ಪಾಯಿಂಟ್. ಬಸವೇಶ್ವರ ಮೂರ್ತಿಗೆ ಹೆಂಗೆ ಮಾಡ್ರ ಫುಲ್ ಡೆಕೋರೇಷನ್, ಬಸವ ಜಯಂತಿ ಇತ್ತಲ್ಲ ಅದಕ್ಕೆ. ನೋಡ್ರಿ ಟೈಮ್ ನಾಲ್ಕು ಗಂಟೆ ಆತ. ದೀಪಕ್ ಎಂಟರ್ಪ್ರೈಸಸ್ ಗಾಡಿ ಯಾರ ಲೋಡ್ ಮಾಡತ್ತಾರ ಅವ್ರ ಗಾಡಿ. ಆಗಿ ಈಗ ಜಾಲಹಳ್ಳಿಗೆ ರೀಚ್ ಆಗೇನಿ. ಇನ್ನೂ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ ಇಲ್ಲಿಂದ ಹೋಗ್ಬೇಕು. ಎಲ್ಲಿಪ್ಪ ಅಂದ್ರೆ ದೇವದುರ್ಗ ದೇವದುರ್ಗ ಲೋಡ್ ಮಾಡೇನಿ ನಾನು ನಿನ್ನೆ. ನಮ್ಮ ಗಾಡಿ ಇಲ್ಲಿ ಐತಿ. ಫೈನಲ್ ಆಗಿ ನಾನೀಗ ರೀಚ್ ಆಗೇನಿ. ಎಲ್ಲಿಪ್ಪ ಅಂದ್ರೆ ಇದು ನವಿಲುಗುಡ್ಡ ಅಂತೇಳಿ ದೇವದುರ್ಗ ಕಡೆ ಅಲ್ಲಿ ಬಂದೇನಿ. ಈಗ ಇಲ್ಲಿ ಬಂದಾರ ಸಾವ್ಕಾರ ಬರತ್ತಾರ ನೋಡ್ರಿ. ಅಲ್ಲಿ ಅವ್ರದ್ದು ಮಟ್ರಿಯಲ್ ತಂದೇನು ಪೂರ. ಹಾಂ ದುಗುಸೋಣ. ಏ ಬೆಂಡ್ ಮಾಡೋಣ ಅಲ್ಲಿ ಆಮ್ಯಾಗ ಮಾಡೋಣ ಬೆಂಡ್. ಈಗ ಹಿಂಗೆ ಜಗ್ರಿ, ಈಗ ಹಿಂಗೆ ಜಗ್ರಿ. ಇದು ಪೂರ ಮಟ್ರಿಯಲ್ ಎಲ್ಲ ಇಳಿಸಿದ್ವಿ, ಟಿಜುರಿ ಪಲಂಗದು ಎಲ್ಲ ಪೂರ ಗಾಡಿ ಖಾಲಿ ಆತ ನೋಡಿ ಈಗ. ನವಲೆ ಗುಡ್ಡ ಖಾಲಿ ಮಾಡಿ ಸೀದಾ ಈಗ ಲಿಂಗಸೂರು ಬಂದೇನಿ ಸೀದಾ. ಈಗ ಇಲ್ಲೇ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಸೀದಾ ಹಳೆ ರೋಡ್ಲೆ ಹೋಗ್ಬೇಕು.
ಇಲ್ಲಿಗೆ ಲಿಂಗಸೂರು ಮುಗೀತಿಗೆ, ಸೀದಾ ಕುಷ್ಟಗಿ ಚಾಲು ಈಗ. ಇಲ್ಲಿಂದ ಮುದ್ಗಲ್, ಮುದ್ಗಲಿಂದ ಕುಷ್ಟಗಿ. ಬರ್ರಿ ಹೋಗೋಣ. ಟೈಮ್ ಎಷ್ಟಾಗೈತೆ ಅಂದ್ರೆ ಏಳು ಹದಿನೈದು ಆಗೈತಿ ಕರೆಕ್ಟ್. ಬೆಳಗ್ಗೆ ಆರು ಗಂಟೆ ಖಾಲಿ ಆತ. ಅಲ್ಲೇ ಬಿಡ್ಬೇಕಂದ್ರೆ ಆರು ಹತ್ತು ಆತ. ಎಲ್ಲ ಅಮೌಂಟ್ ಗಿಮೌಂಟ್ ಇಸ್ಕೊಂಡು ಈಗ ಎಲ್ಲಿ ಬಂದೇನಪ್ಪ ಅಂದ್ರೆ ಸಿನ್ನೂರು ಮತ್ತು ಮುದ್ಗಲ್ ಕ್ರಾಸಿಗೆ ಮಠ ಬಂದೇನಿ. ಅಲ್ಲಿ ಮುಂದೋಗಿ ಲೆಫ್ಟ್ ಹೋದ್ರೆ ಸೀದಾ ಸಿನ್ನೂರು ಹೋಕತಿ, ರೈಟ್ ಹೊಡೆದ್ರೆ ಮುದ್ಗಲ್ ಹೋಕತಿ. ನಾವು ರೈಟ್ ಹೊಡೆದು ಹೋಗ್ಬೇಕು. ನೋಡ್ರಿ ಅದ ಗುಡ್ಡ ನೋಡ್ರಿ, ಮ್ಯಾಗ ಮನಿ ಕಟ್ಟಾರಲ್ಲಿ ಒಂದೈತಿ ಪೂರ. ನೋಡ್ರಿ ಅಲ್ಲಿ ಹೆಂಗೈತಿ ಅದ ಪೂರ ಗುಡ್ಡ. ಇಲ್ಲೇ ನಾಷ್ಟಾದ ಅಂಗಡಿ ಅದಾವು, ಹೋಗಿ ನಾಷ್ಟ ಮಾಡಿ ಬಂದ್ರಾತೀಗ. ಈಗ ಎಲ್ಲಿದೇನಪ್ಪ ಅಂದ್ರೆ ಕುಷ್ಟಗಿ ಆಗದೇನಿ. ಕುಷ್ಟಗಿ ಒಳಗೆ ಕರೆಕ್ಟ್ ಈಗ ಅಲ್ಲೇ ಹೋಗಿ ನಾಷ್ಟ ಮಾಡಿ ಬಂದೆ. ನಾಷ್ಟ ಮಾಡಿ ಬಂದು ಬಿಟ್ಟೆ ನೋಡ್ರಿ ಈಗ. ಅಲ್ಲೇ ಕುಷ್ಟಗಿಯಾಗ ನಾಷ್ಟ ಗೀಷ್ಟ ಮಾಡಿ ಸೀಗ ಈಗ ಗಜೇಂದ್ರ ಗಡಕ್ ಬಂದೇನಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ ರೋಣ. ಇಲ್ಲಿಂದ ಇಪ್ಪತ್ತೆಂಟು ಇಲ್ಲ ಮೂವತ್ತು ಕಿಲೋಮೀಟ್ರ್ ಐತಿ ರೋಣ. ರೋಣದಿಂತ್ರ ನವಲ್ಗುಂದು, ನವಲ್ಗುಂದಿಂತ್ರ ಹುಬ್ಳಿ ಹೋಗ್ಬೇಕೀಗ. ಹೋಗ್ಬೇಕಾರ ಹಂಗೆ ಹೋಗಿದ್ಯಾ ತಾಳಿಕೋಟಿ ಮ್ಯಾಗ, ತಾಳಿಕೋಟಿ ಬಾಗಲಕೋಟೆ ಹಂಗೆ ಹೋಗಿದ್ಯಾ, ಹೊಳ್ಳಿ ಬರುತ್ತಾ ಹಿಂಗೆ ಬಂದೆ. ಈಗ ಇದು ಒಂದು ಸ್ವಲ್ಪ ಶಾರ್ಟ್ ಆಕೈತಿ, ಆದ್ರೆ ಜಂಪ್ ಭಾಳ ಅದಾವು. ಡೀಸೆಲ್ ಮಾತ್ರ ದಬಾಸ್ ಕುಡಿತೈತಿ ಗಾಡಿ. ಸುಮ್ಮ ಅದ ಒಂದು ಲೆಕ್ಕಕ್ಕೆ ಬೆಟ್ರೆ ಇಪ್ಪತ್ತು ಕಿಲೋಮೀಟ್ರ್ ರೌಂಡ್ ಆದರೂ ಟಾಪ್ ಆ್ಯಂಡ್ ಟಾಪ್ ಹೋಗಿ ಬರ್ತೈತೆ ಗಾಡಿ. ಇಲ್ಲಿ ಆದ್ರೆ ಬರೀ ರೋಡ್ ಜಂಪಿಗೆ ಅರ್ಧ ಬೇಜಾರಾಗಿ ಹೋಗುತ್ತೆ. ಇದು ರೋಡ್ ನೋಡ್ರಿ, ರೋಣ ಮತ್ತು ನವಲ್ಗುಂದ ರೋಡ್ ಇದೆ. ಯಾ ನಮೂನಿ ಮಾಡ್ರಿ ಇದನ್ನ, ಏನು ಒಂದು ಈಟು ಉಪಯೋಗ ಇರೇ ಇಲ್ಲ. ಬರೀ ಜಗ್ಗಿ ದಡಿಕೆ ಆಗತೈತಿ ಗಾಡಿ ಪೂರ. ಸುಮ್ಮ ಸ್ಲೋ ಹೋಗ್ಬೇಕ, ಮೂರನೇ ಗೇರ್ನಾಗ ಹೊಂಟೈತಿ ಗಾಡಿ. ನೋಡ್ರಿ ಇಲ್ಲಿ ಯಾ ನಮೂನಿ ದಡಿಕೆ ಆಗತೈತಿ, ಫುಲ್ ಏನು ಉಪಯೋಗ ಇಲ್ಲಾರ್ದಂಗೆ ಆಗ್ಬಿಟ್ಟೈತಿ ಇದು. ಫೈನಲ್ ಆಗಿ ಈಗ ನವಲ್ಗುಂದ ರೀಚ್ ಆದ್ಯಾ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಈಗ ಸೀದಾ ಹುಬ್ಳಿಗೆ ಹೋಗೋಣ. ಹೋಗಿ ಪಾಳೆ ಹಚ್ಬೇಕು ಇವತ್ತು, ಯಾಕಂದ್ರೆ ನಿನ್ನೆ ಕಂಪ್ನಿ ಬಂದಿತ್ತು, ಅದಕ್ಕೆ ಇದು ಹೊರಗಿನ ಲೋಡ್ ಮಾಡಿದ್ದೆ. ಇವತ್ತು ಮೊದ್ಲು ಕಂಪ್ನಿಗೆ ಹೋಗೋಣ, ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು ಈಗ. ಇಲ್ಲಿ ಟ್ರಾಫಿಕ್ ಆಗೈತಿ ಮತ್ತೆ ಇವತ್ತು, ಎದ್ರ ಸಂಬಂಧ ಏನೋ ಗೊತ್ತಿಲ್ಲ. ಫೈನಲ್ ಆಗಿ ಅಲ್ಲಿಂದ ಬಂದು ಕಂಪ್ನಿಗೆ ಬಂದ ಪಾಳೆ ಹಚ್ಚಿ ಮತ್ತೆ ಮನೆಗೆ ಹೊಂಟೇನೀಗ. ಏನೋ ಲೋಡಿಂಗ್ ಇಲ್ಲ ಇವತ್ತು, ಒಂದ ಗಾಡಿ ಇತ್ತ ಲೋಡಿಂಗ್. ಅದು ರಂಜಾನ ಅವ ಬಂದ ಎಲ್ಲರೂ ಹೋಲ್ಯಾಂದಾರಂತ. ಅವ ಗುಲ್ಬರ್ಗ ತುಂಬ್ಯಾನ ಮತ್ತೆ ಒಳ್ಳೆ ಅವ ಮನೆಗೆ ಹೋದ, ನಾವು ಈ ಕಡೆ ನಮ್ಮ ಮನೆಗೆ ಹೊಂಟೀವಿ. ಗಬ್ಬೂರಾಗದೇನಿ ಕರೆಕ್ಟ್ ಮನೆಗೆ ಹೊಂಟೇನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನಾಳೆ ವಾರ ಸಿಗ್ತೇನೆ ಅಂತ, ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.